ನಾನು ರೋಸ್ ಗಾರ್ಡನಿಂದ ಶಿವಾಜಿನಗರ್ ಬಸ್ ಬರ್ತಾಯಿದ್ರಿ. ನಾನೇ ಡ್ರೈವರು. ನನ್ನ ಹೆಸರು ರಾಜ್ಕುಮಾರ್ ಅಂತ. ಈ ಸ ಇಲ್ಲಿ ಬಂದಾಗ ಸಿಗ್ನಲ್ಲು ರೆಡ್ಡಲ್ಲಿ ಇತ್ತು, ಆಫ್ ಮಾಡಿದ್ದೆ ಗಾಡಿ. ಮತ್ತೆ ಸ್ಟಾರ್ಟ್ ಮಾಡೋಕ್ಕೆ ಹೋದರೆ ಸ್ಟಾರ್ಟ್ ಆಗಿಲ್ಲ. ಇಗ್ನಿಷನ್ ಆಫ್ ಆಫ್ ಮಾಡಿ ಮತ್ತೆ ಆನ್ ಮಾಡಿ ಸ್ಟಾರ್ಟ್ ಮಾಡಿದೆ. ಹೊಗೆ ಬಂತು. ಏನಪ್ಪ ಅಂತ ಬಾನೆಟ್ ತೆಗೆದು ನೋಡಿದ್ವಿ, ಒಂದೇ ಸಾರಿ ಬೆಂಕಿ ಹತ್ಕೊಂಡ್ಬಿಡ್ತು. ನೀರಿತ್ತು, ಹಾಕಿದ್ವಿ. ಪಕ್ಕದಲ್ಲಿ ಇದು ಸಿಲಿಂಡ್ರ್ ಇದೆ ಆಫ್ ಮಾಡೋಕ್ಕೆ, ಅದು ಎತ್ತಷ್ಟರಲ್ಲಿ ಆಗಿಲ್ಲ. ನಮ್ಮ ನಾವು ನಮ್ಮ ಮೇಲೆ ಬೆಂಕಿ ಹೊಡೀತು. ಆದ್ದರಿಂದ ಪ್ಯಾಸೆಂಜರ್ ಇಳಿಸ್ಬಿಟ್ಟು ನಾವೇ ಇಳಿದ್ಬಿಟ್ಟು ಇಳಿದ್ಬಿಟ್ಟು ಫೈರ್ ಸೆಕ್ಷನ್ ತಕ್ಷಣ ಫೋನ್ ಮಾಡಿದ್ವಿ. ಐದು ನಿಮಿಷಕ್ಕೆ ಬಂದರು, ಆರಿಸಿದೆ.
ಏನು ಕಾರಣ ಅಂತಾರೆ ಸರ್?
ಕಾರಣ ಗೊತ್ತಿಲ್ಲ ಸರ್, ಅದು ಇವ್ರು ಬರಬೇಕು, ಹೆಡ್ ಮೆಕ್ಯಾನಿಕ್ ಬರಬೇಕು, ನೋಡಬೇಕು. ನಮ್ಮ ಕಾರಣ ಗೊತ್ತಿಲ್ಲ. ಇಷ್ಟೇ ಆಗಿದ್ದು, ಯಾರಿಗೋ ಏನೋ ತೊಂದರೆ ಆಗಿಲ್ಲ, ಪಕ್ಕದಲ್ಲಿರೋ ವೆಹಿಕಲ್ಗೋ ಏನೋ ತೊಂದರೆ ಆಗಿಲ್ಲ. ಡೈಲಿ ಚೆಕ್ ಮಾಡಿ ಕಳಿಸ್ತಾರೆ. ಪರ್ಫೆಕ್ಟಾಗೇ ಇತ್ತು ಗಾಡಿ. ಬೆಳಗ್ಗೆ ಸ್ಕೂಲ್ ಹೋಗಿದ್ರಿ, ಸ್ಕೂಲ್ಗೆ ಬಿಟ್ಟು ಎಲ್ಲ ಬಂದಿದ್ವಿ.
ಹೊಗೆ ಫುಲ್ ಆಗ್ಬಿಟ್ಟಿದೆ.
ಹಾಂ ಹಾಂ
ಹೊಗೆ ಹೊಗೆ ಫುಲ್ ಹೊಗೆ ಆಗ್ಬಿಟ್ಟಿದೆ. ಹೊಗೆ ಆವರಿಸ್ಕೊಂಡಿತ್ತು.
ಹೊಗೆ.
ಬೆಂಕಿ ಹೊತ್ಕೊಂಡ ಮೇಲೆ ಫುಲ್ ಹೊಗೆ
ಹಾಂ, ಫುಲ್ ಹೊಗೆ ಬಂತು. ಬೆಂಕಿ ಹಟ್ಕೊಂಡ್ಮೇಲೆ ಫುಲ್. ಎಸ್, ರಾಜ್ಕುಮಾರ್ ಸರ್.